ಹಾಗಾಗಿ ಸಂಸಾರದೊಳಗೆ ಶರಣರಾದಂಥವರು, ಸಂತರಾದಂಥವರು ಸಂಸಾರವನ್ನು ಬಿಟ್ಟು ಓಡಲಿಲ್ಲ. ಅವರ ಬದುಕಿನೊಳಗೆ ಸಂಸಾರದಲ್ಲಿ ಇದ್ದೂ ಇಲ್ಲದಂತೆ ತಮ್ಮ ಶರಣತನವನ್ನು ಅಳವಡಿಸಿಕೊಂಡ್ರಲ್ಲ. ಅದಕ್ಕೆ ನಿಜಗುಂಡ್ರು ಏನು ಹೇಳಿದರು ಅಂದರೆ, ಇದು ವಿಷಮ ಸಂಸಾರ ಐತಪ್ಪ, ಆರು ನಾನೆಂದು ವಿಚಾರಿಸು, ವಿಷಮ ಸಂಸಾರವಿದನು ಕನಸು ಎಂದು ಅರಿ. ಇದು ಕನಸಿದ್ದಂಗೆ. ಕನಸಿನಲ್ಲಿ ಸಿಕ್ಕಂಥ ಸುಖ, ಕನಸಿನಲ್ಲಿ ಸಿಕ್ಕಂಥ ಐಶ್ವರ್ಯ, ಕನಸಿನಲ್ಲಿ ಸಿಕ್ಕಂಥ ಏನೇ ಇರಲಿ, ಅದು ಕಣ್ಣು ಬಿಡೋ ತನಕ ಮಾತ್ರ. ಕಣ್ಣು ಬಿಟ್ಟ ಮೇಲೆ ಅಲ್ಲಿ ಏನೂ ಇರೋಲ್ಲ. ಅಕ್ಕ ಕಂಡಳಲ್ಲ ಕನಸ, ಅಕ್ಕಯ್ಯ ನಾನೊಂದು ಕನಸು ಕಂಡೆ, ಚಿಕ್ಕ ಚಿಕ್ಕ ಜಡೆಗಳ ಸುಲಿಪಲ್ಲ ಗೊರವನ ಭಿಕ್ಷಕ್ಕೆ ಬಂದದ್ದು ನಾ ಕಂಡೆನವ್ವ. ಎಂಥ ಕಂಡಲ್ರಿ ಅಕ್ಕ ಕನಸು. ಕನಸು ಕಾಣಬೇಕು. ಡಾಕ್ಟರ್ ರಾಧಾಕೃಷ್ಣನ್ ಅವರು ಹೇಳ್ತಾರೆ, ಮನುಷ್ಯನಿಗೆ ಕನಸು ಕಾಣುವ ಕಣ್ಣಿರಬೇಕಂತೆ, ಆ ಕನಸನ್ನು ನನಸು ಮಾಡಿಕೊಳ್ಳುವ ಮನಸ್ಸಿರಬೇಕಂತ. ಮನುಷ್ಯ ಯಾವಾಗಲೂ ಸಹಿತ ಕನಸನ್ನು ಬಹಳ ಚಂದ ಕಾಣಬೇಕು, ಸವಿಗನಸು ಕಾಣಬೇಕು. ಸವಿಗನಸು ಎಂಥ ಕನಸು ರೀ! 1867, 1867, ಆ ಒಂದು ಇಸ್ವಿ, 1867ನೇ ಇಸ್ವಿಯೊಳಗ ಮಲಗಿಕೊಂಡಿದ್ದಳು ನೀಲಮ್ಮ. ಸ್ವಲ್ಪ ಕೇಳಿ ಕನಸು ಹೆಂಗದ ಅಂತ. ಮಲಗಿಕೊಂಡಿದ್ದಳು ನೀಲಮ್ಮ. ಆ ನೀಲಮ್ಮನಿಗೆ ಒಂದು ಕನಸು ಬಿದ್ದಿತ್ತು. ಜೋಗಿ ಜಂಗಮನೋರ್ವ ಬಂದು, ಅಮ್ಮ ನಿನಗೊಬ್ಬ ಕುವರನನ್ನ ಕೊಡ್ತೀನಿ, ಕುಮಾರನನ್ನ ಕೊಡ್ತೀನಿ, ಹಡದ ಮೇಲೆ ನನಗೆ ಕೊಡುವೆಯಾ? ಯಪ್ಪ ನಿಮ್ಮ ಸೊಮ್ಮು ನಿಮಗೆ ಸಲ್ಲಿಸುವೆನು, ನಂದೇನೈತಪ್ಪ ಎಲ್ಲ ನಿಂದು ಕೊಡ್ತೀನಿ ಅಂದಳು. ಕನಸಿನೊಳಗೆ ಕಾಲ ಕಳೆದಿತ್ತು, ಕಾಲ ಕಳೆದಿತ್ತು, ಚಿಗುರೆ ನಡೆಗೆ ಹೋಗಿತ್ತು, ಆನೆ ನಡಿಗೆಯಾಗಿತ್ತು, ಬಣ್ಣವೂ ಬದಲಾಗಿತ್ತು, ಕಣ್ಣುಗಳ ಕಾಂತಿಯು ಕಪ್ಪಾಗಿತ್ತು, ನಡುವು ಭಾರವಾಗಿತ್ತು, ಬಾರಿ ಹಣ್ಣ ಬೇಡಿತ್ತು. ಒಂದು ತಿಂಗಳ ನಾರೆವಳು ಒಂದನ್ನೇ ಬಯಸಿದಳು, ಚಂದಾಗಿ ಬೆಳೆದ ಎಳೆನೆಲ್ಲಿ ಅಕ್ಕಯ್ಯ. 2 ತಿಂಗಳ ನಾರೆವಳು ಎರಡನ್ನೇ ಬಯಸಿದಳು, ಎಡಗೈಯಾಗ ಹುಣಸೆ ಹಣ್ಣು ಅಕ್ಕಯ್ಯ. 3 ತಿಂಗಳ ನಾರೆವಳು ಮೂರನ್ನೇ ಬಯಸಿದಳು, ಮೂಡಣ ದಿಕ್ಕಿನ ಮಾಗಿ ಮಾವು ಅಕ್ಕಯ್ಯ. 4 ತಿಂಗಳ ನಾರೆವಳು ನಾಲ್ಕನ್ನೇ ಬಯಸಿದಳು, ಕಾಕಿಯ ಹಣ್ಣು ಕೈ ತುಂಬ ಅಕ್ಕಯ್ಯ. 5 ತಿಂಗಳ ನಾರೆವಳು ಐದನ್ನೇ ಬಯಸಿದಳು, ಮಲ್ಲಿಗೆ ಹೂವು ಜಡೆಮುಡಿಯ ಅಕ್ಕಯ್ಯ. 6 ತಿಂಗಳ ನಾರೆವಳು ಆರನ್ನೇ ಬಯಸಿದಳು, ಆರಿದ ಅನ್ನ ಕೆನೆ ಮೊಸರು ಅಕ್ಕಯ್ಯ. 7 ತಿಂಗಳ ನಾರೆವಳು ಏಳನ್ನೇ ಬಯಸಿದಳು, ಹೇಳಿ ಕಳಿಯಾಳ ತವರಿಗೆ ಅಕ್ಕಯ್ಯ. 8 ತಿಂಗಳ ನಾರೆವಳು ಎಂಟನ್ನೇ ಬಯಸಿದಳು, ಗಂಟೆದೆ ಎತ್ತು ಕರೆಯದೆ ಅಕ್ಕಯ್ಯ. 9 ತಿಂಗಳ ನಾರೆವಳು ಒಂಬತ್ತನ್ನೇ ಬಯಸಿದಳು, ಭಗವಂತನನ್ನ ಸ್ಮರಿಸಿಲ್ಲಂತ. ಏನ್ರಿ 9 ತಿಂಗಳ ಗತಿಸಲಾಗಿ ತಾಯಿಯ ತವರೂರಾಗಿರುವಂಥದ್ದು ಲಿಂಗದ ಹಳ್ಳಿ, ಲಿಂಗದಹಳ್ಳಿ ಹೋಗಿದ್ದಾಳೆ. ಅಲ್ಲಿ ನೆರೆಹಳ್ಳಿ ಒಂದು ನಂದಿಹಳ್ಳಿ, ಜೋಯಿಸರ ಹರಳಹಳ್ಳಿ, ಆ ತಾಯಿಯ ತವರೂರು ಲಿಂಗದಹಳ್ಳಿ. ಆ ಮನೆಯ ದೇವರು ಬಸವೇಶ್ವರನ ಜಾತ್ರೆ, ಅಲ್ಲಿ ನಂದಿಯ ಬಸವನ ಜಾತ್ರೆ ನಂದಿಹಳ್ಳಿ. ಎಲ್ಲರೂ ಉತ್ತತ್ತಿ ಕಾರಿಕ ತೆಗೆದುಕೊಂಡು ಹಿಂಗೆ ತೇರಿಗೆ ಎಸೆಯುವಾಗ ನೀಲಮ್ಮ, ಗರ್ಭವತಿಯಾಗಿರುವಂಥ ನೀಲಮ್ಮ, ಬಸವೇಶ ಶಿವಬಸವೇಶ ಹರ ಹರ ಮಹಾದೇವ ಅಂತ ನಿಂತುಕೊಂಡು ಆ ತೇರನ್ನ ನೋಡ್ತಾ ಇರಬೇಕಾದ್ರೆ ಗುರು ಇಟ್ಟು ಹೊಡೆದಂಥ ಉತ್ತತ್ತಿ ನೇರವಾಗಿ ಕಾರಿಕ ಆ ನೀಲಮ್ಮನ ಉಡುಲೊಳಗ ಬಂದು ಬಿತ್ತದೆ. ಶಿವ ಶಿವ ಬಸವ, ನೀನು ಕೊಟ್ಟ ಪ್ರಸಾದ ಅಂತ ಸ್ವೀಕಾರ ಮಾಡಿ ಮನೆಗೆ ಬಂದಳು ತೆಗೆದುಕೊಂಡು. ಬಯಸಿ ಬಂದದ್ದು ಅಂಗ ಭೋಗ, ಬಯಸದೇ ಬಂದದ್ದು ಲಿಂಗ ಭೋಗ ಅಂತ ತಿಳ್ಕೊಂಡಂತ ನೀಲಮ್ಮ ತಾಯಿ ಮನೆಗೆ ಬಂದು ಸ್ನಾನವನ್ನ ಮುಗಿಸಿ ಲಿಂಗಾರ್ಚನೆಯನ್ನು ಮುಗಿಸಿಕೊಂಡು ಬಸವಣ್ಣ ಕೊಟ್ಟ ಆ ಕಾರಿಕವನ್ನ ಸ್ವೀಕಾರ ಮಾಡಿದಳು. ಮುಂದೆ ಮುಂದೆ 1867ನೇ ಇಸ್ವಿಯಲ್ಲಿ ಒಂದು ಗಂಡು ಮಗುವಿಗೆ ಜನನ ನೀಡಿದಳು. ಆ ಗಂಡು ಮಗುವೇ ಈ ಸಮಾಜವನ್ನ ಮತ್ತೆ ಬೆಳೆಸಿ ಸಮಾಜವನ್ನು ಕಟ್ಟಿದ ಕಾರಣಿಕ ಯುಗ ಪುರುಷದ ಹಾನಗಲ್ಲ ಕುಮಾರೇಶ ಅನ್ನೋ ನಾವು ನೆನಪಿಟ್ಟುಕೊಳ್ಬೇಕು. ಎಂತ ಏನು ಸಂಸಾರ, ಏನು ಸಂಸಾರ. ಈ ಬದುಕಿನೊಳಗ ತಾಯಿ ತಂದೆ ತಾಯಿಗಳಾದಂಥವರು ಸ್ವಲ್ಪ ಸೂಕ್ಷ್ಮ ವಿಚಾರ ಮಾಡಬೇಕು. ಮಗಳನ್ನು ಕೊಡಬೇಕಾದ್ರೆ ಮಾವನ್ ನೋಡಿ ಮಗಳು ಕೊಡ್ಬೇಕಂತ, ಮನೆಗೆ ಸೊಸಿ ತರಬೇಕಾದ್ರೆ ತಾಯಿ ನೋಡಿ ಸೊಸಿ ತರ್ಬೇಕಂತ. ಚಲೋ ಹೇಳಿದ್ ಬಿಡಪ್ಪ ಅಂದ್ರೆ ನಾವೇನು ನೋಡಿಲ್ಲಪ್ಪ, ಮನೆ ನೋಡಿವಿ, ಹೊಲ ನೋಡಿವಿ, ಬ್ಯಾಂಕ್ನಾಗ ಅಕೌಂಟ್ ನೋಡಿವಿ, ರೊಕ್ಕ ಐತಿಲ್ಲ, ಚಲೋ ಮೊಬೈಲ್ ಐತೆ, ಹೆಂಗ್ರಿ ಸಾಯ್ಬಣ್ಣ ನಗುತ್ತಾರ ನೋಡ್ರಿ ಅವ್ರಾಗ. ಎಲ್ಲಿ ಸವಿ ಸವಿ ನೆನಪಾಗೈತೆ ಗೊತ್ತಾಗೋಲ್ಲ ನನಗೆ. ಏನೇವ ಎಲ್ಲರ ಅಕ್ಕಿ ಕಾಳು ಹಾಕುವಾಗ ಅಳುವಂಗಾಗೈತೆ ಪರಪಸ್ಥಿತಿ. ತಾಯಿ ಜೀವನ ಅನ್ನೋದಕ್ಕೆ ಅದಕ್ಕೆ ಅವ್ರು ಹೇಳಿದರು ನಿಜಗೊಂಡ್ರು, ಇದು ಕನಸ್ಸು, ಇದು ಕನಸ್ಸು, ಇದು ಕನಸ್ಸು. ನಿಮಗೊಂದು ಕೊನೆಯ ಮಾತು ಹೇಳ್ಬಿಡ್ತೀನಿ. ನಾನು ಮೊನ್ನೆ ಗದಗದಿಂದ ಬರಬೇಕಾದ್ರೆ ಬಸ್ ಏರಿದೆ ನಾನು, ಶಾಸ್ತ್ರಿಗಳ ಇವ್ರ ನಂಬರ್ ನನಗೆ ಗೊತ್ತಿದ್ದಿಲ್ಲ ಅವಾಗ. ಬಸ್ ಏರಿದ ತಕ್ಷಣ ತಾಯಿ ಸುರಪುರದಾಗ ಒಬ್ಬಾಕಿ ಹೆಣ್ಮಗಳು ಏರಿಲ್ಲೇವ.
ಒಂದು 2-3 ವರ್ಷದೊಂದು ಕೂಸೆವ ಎತ್ತಿಕೊಂಡು ಬಂದು ಕುಂತ್ಕೊಂಡ್ಲು. ಆ ಕೂಸು ನೋಡಿದ್ರೆ ಬಹಳ ಚೂಟಿ ಇತ್ತು, ಚಂದಿತ್ತು. ಆ ಕೂಸು ನೋಡಿ ನಾನು ಎತ್ತಿಕೊಂಡೆ. ಯಾವೂರಮ್ಮ ಅಂದೆ. ನಮ್ದ್ರೆ ಶಾಪುರ ಆಡ್ರಿ ಅಂದೆ. ನಾನು ಶಾಪುರ ಅಂದ್ರೆ ಮತ್ತೆ ನಾನು ಶಾಪುರ ಕೊಂಟೇನೆ ಹೋಗ್ಲಿ ಬಿಡು ಅಂತೇಳಿ ಸುಮ್ಮನೆ ಇದ್ದೆ. ಶಾಪುರದು ಆ ಹುಡುಗಿ ಎತ್ತಿಕೊಂಡು ಬಸ್ಸಿಗೆ ಅಪ್ಪೋರ ಅಷ್ಟೊತ್ತೊಳಗೆ ಫೋನ್ ಮಾಡಿದ್ರು ನನಗೆ, ನೀವು ಈ ಬಸ್ ಸ್ಟ್ಯಾಂಡಿಗೆ ಇಳೀರಿ, ಹಳೆ ಬಸ್ ಸ್ಟ್ಯಾಂಡಿಗೆ. ಹ್ಞೂನ್ರಪ್ಪ ಅಂತ. ಅದು ಏನಾಯಿತು, ಅಪ್ಪೋರು ರಸ್ತಾಪುರ ಕ್ರಾಸ್ ದಾಟುವಾಗ ಫೋನ್ ಬಂತು. ಮುಂದೆ ರಸ್ತಾಪುರ ಕ್ರಾಸ್ ದಾಟಿದ ಮೇಲೆ ನನ್ನ ಮೊಬೈಲ್ ಬ್ಯಾಟ್ರಿ ಲೋ ಆಗಿ ಸ್ವಿಚ್ ಆಫ್ ಆತೇವು. ಮುಂದೆ ನಿಮ್ಮ ಸುಮ್ಮ ಕತಿ ಕೇಳ್ರಿ ಎಷ್ಟು ಮಜಾ ನನ್ನ ಹಣೆ ಬರ ಬಂದಿದ್ದು. ಆ ಮಗುನ ತಗೊಂಡು ನಾನು ಬಸ್ನಾಗಿಂದ ಕೆಳಗಿಳಿದೆ. ಬಸ್ನಾಗ ಇಳಿದ ತಕ್ಷಣ ನನ್ನ ಲಗೇಜ್ ತಗೊಂಡು ನಾನು ಇನ್ನು ಮಠಕ್ಕೆ ಹೋಗಬೇಕು ಅಂತ ನಿಂತ್ಕೊಂಡೆ. ಆ ಹೆಣ್ಮಗಳು, ಅಮ್ಮ ನಿನ್ನ ಮಗಳು ತಗೋರಮ್ಮ, ಯಾರದ್ರಿ ಮಗು ಇದು ಅಂದ ನನಗೆ ಓಕೆ. ಯವ್ವ ಅಂತೀರಿ ನೀವು, ನಾ ಯಾಕಾರ ಬಂದ್ಯವ್ವ ಅಂತ ನನಗಾಗೈತೆ. ಯಾರದ್ರಿ ಮಗು? ಯವ್ವ ನಿಂದೇ ಎಲ್ಲ ಮಗು, ನೀನೇ ಕೊಟ್ಟಿದ್ದ ಬಸ್ನಾಗ. ಏ ಯಾರ್ದಾರ ಮಗುನ ತೊಗೊಂಬಂದು ಯಾರ್ದಾರ ಮಗು ಅಂತಾರೆ ನಿಮಗೆ ತಲೆ ಕೆಟ್ಟೈತೆ ಅಂದ. ಹೌದವ, ತಲೆ ಕೆಟ್ಟದಕ್ಕೆ ಊರು ಬರೋ ಊಟ ತಿರುಗಾಡಕತ್ತೀನಿ ತಗೋ ಅಂದಿನ. ಇಟ್ಟು ಮಾಡೋದ್ರೊಳಗೆ ಯವ್ವ ಕಲೆಲೆಲೆಲೆಲೆ ಬಾಯಿ ಮಾಡಿದ್ದು. ಹತ್ತಾರು ಮಂದಿ ಕೂಡಿದ್ರು. ನಮ್ಮ ಮಂದಿ ಜಲ್ದಿ ಪುರಾಣ ಪ್ರವಚನ ಕೂಡಂಗಿಲ್ರವ, ಎಲ್ಲರೂ ಜಗಳ ನೋಡತ್ತಂದ್ರೆ ಇವ್ರಿಗೆ ಫೋನ್ ಬೇಡ ಏನು ಬೇಡ, ಅಲ್ಲಿ ಕಣನೇ ಕೂಡ್ತಾರೆ ಅವ. ಬಸ್ ಸ್ಟ್ಯಾಂಡೇ ಕೂಡಿದ್ರು, ನಾನೇ ಕೂಡಿದ್ರು. ಏನ್ರಿ ಅಂದ್ರು, ಏ ನೋಡ್ರಿ ಯಾರ್ದ ಮಗನ ಕಳ್ತನ ಮಾಡ್ಕೊಂಡ್ ನಮ್ಮ ಮಗನ ಆಗ್ತದೆ ನೋಡ್ರಿ ಅಂದೆವ. ನನ್ನ ದಿಕ್ಕ ಬದಲಾತು. ಶಿವ ಶಿವ ಶಿವ, ಏನಪ್ಪ ಇದು ಅಂದೆ. ನನಗೆ ಯಾರಿಗಾರ ಪರಿಚಯ ಇದ್ದರೆ ಫೋನ್ ಹಚ್ಬೇಕಂತೀನಿ, ಫೋನ್ ಸ್ವಿಚ್ ಆಫ್ ಆಗೈತ್ರಿ ಅವ. ನಂಬರ್ ತೊಗೊಂಡು ಯಾವುದೋ ಒಂದು ನಂಬರ್ ಫೋನ್ ಹಚ್ಚಿದೆ, ಅದು ಅಂತಿತ್ತು ಫೋನು, ನೀವು ಕರೆ ಮಾಡಿದ ಚಾಂಡಾಲರು ವ್ಯಾಪ್ತಿ ಪ್ರದೇಶದ ಹೊರಗಡೆ ಇದ್ದಾರೆ ಅಂತಿತ್ತು ಅದು ಫೋನು. ಏನು ಕರ್ಮರಿ ಅವ್ವ. ಇಟ್ಟು ಅನ್ನೋದ್ರೊಳಗೆ ನಾನು ಸ್ಟೇಷನ್ ಕರ್ಕೊಂಡು ಹೋದ್ರಿ. ಯಾವ್ರು ನಿಮ್ದು ಅಂದರು. ಗದಗ್ರಿ ಅಂದಿನ. ಈ ಕಡೆ ಹೊಂಟಿರಿ ಅಂದರು. ನಾವು ಹಿಂಗೆ ಫಕೀರೇಶ್ವರ ಮಠ ಪುರಾಣಕ್ಕೆ ಹೊಂಟೀವ್ರಿ. ಏ ಹಂಗೆ ಕಾಣೋಲ್ರಿ ನೀವು ಅಂದ್ರೆ ಅವು ಪೊಲೀಸ್ ನನಗೆ ಅನುಮಾನ. ಹೆಂಗಪ್ಪ ಇದು ಅಂದಿನ. ಪೊಲೀಸರಂದ್ರು ಅಂಗಿ ಕಳೀರಿ ಅಂದ್ರೆ ಅವ. ಶಿವ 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 ಶಿವ, ಇದೇನಪ್ಪ ನಿಮ್ಮ ನಗಿ ಬಂದದ, ನನಗೆ ಅಳು ಬಂದದೇವ. ಕೈಯಾಗ ತಗೊಂಡ್ರೆ ಲಾಟಿ ಯವ್ವ, ಟೇಬಲ್ ಮೇಲೆ ಹಿಂಗೆ ಕೈ ಹಿಡಿಸಿದ್ರು. ಒಂದು ಕೈಗೆ ಬಿಟ್ರೆವ ಬಸ್ನ್ಯಾಗ ಕುಂತಿದ್ದೆ ಎಚ್ಚರಾತೇವ. ಕರೆ ತಿಳ್ಕೊಂಡ್ರೆ ನೀವು ಕನಸ ಯವ್ವ ಹಗ್ಗ ನಿಮ್ಮ. ನಾ ಮೊದಲ ಹೇಳಿ ನಿಮಗ, ಕನಸು ಕನಸು ಕಣ್ಣು ಬಿಡೋ ಮಟ್ಟ ಅಟ್ಟರಿ, ಕಣ್ಣು ಬಿಟ್ಟ ಮೇಲೆ ಅಲ್ಲಿ ಏನೂ ಇರಲ್ಲ, ಏನೂ ಸಿಗೋದಿಲ್ಲ, ಏನೂ ಸಿಗೋದಿಲ್ಲ. ಹಾಗಾಗಿ ಮನುಷ್ಯ ಕನಸು ಕಾಣಬೇಕು, ಹಗಲು ಕನಸು ಕಾಣಬಾರದು, ಹಗಲು ಕನಸು ಕಾಣ. ನಮ್ಮ ಶರಣರು ಸಂಸಾರದೊಳಗೆ ಬೀಳಲಿಲ್ಲ, ಸಂಸಾರದೊಳಗೆ ಅವರು ಎಂದೂ ಸಹಿತ ಜೋತು ಬೀಳಲಿಲ್ಲ ರೀ. ಎಂಥ ಶರಣರು, ಎಂಥ ಶರಣರು.
ಎಂಥ ಶರಣರ ಬದುಕಿನೊಳಗ ಎಂತೆಂಥ ವಿಚಾರಗಳನ್ನು ನಡೆದವ್ರಿ ತಾಯಂದಿರೇ. ನೋಡಿ, ನೀವು ನೆನಪಿಟ್ಟುಕೊಳ್ಳಿ, ಅಪ್ಪ ಬಸವಣ್ಣನಿಗೇನು ಸಂಸಾರ ಇರಲಿಲ್ಲೇನು? ಆಚಾರವಂತಿ ಪತ್ನಿ ಗಂಗಾಂಬಿಕ, ವಿಚಾರವಂತಿ ಪತ್ನಿ ನೀಲಾಂಬಿಕ. ಕಲ್ಯಾಣದಲ್ಲಿ ಬೆರಳೆಣಿಕೆಯಷ್ಟು ಮಾತ್ರ ಸನ್ಯಾಸಿಗಳು. ಅಲ್ಲಮ, ಸಿದ್ಧರಾಮ, ಚನ್ನಬಸವಣ್ಣ, ಏನ್ರಿ, ಮುಕ್ತಾಯಿ ಅಕ್ಕ, ಮಹಾದೇವಿ ಅಕ್ಕ, ಬೆರಳೆಣಿಕೆಯಷ್ಟು ಮಾತ್ರ ಸತ್ಯಕ್ಕ, ಇವರೊಂದಿಷ್ಟು ಮಂದಿ ಮಾತ್ರ ಸನ್ಯಾಸಿಗಳು, ಉಳಿದವರೆಲ್ಲ ಸಂಸಾರಿಕರೇ. ಸಂಸಾರವನ್ನು ಅವರು ಬಿಟ್ಟು ಓಡಲಿಲ್ಲ, ಅದರಲ್ಲಿ ಸತ್ಯ ಶುದ್ಧ ಕಾಯಿಕವನ್ನು ಮಾಡಿದರು. ಏನ್ರಿ ಮೋಳಿಗೆಯ ಮಾರಯ್ಯ, ಮಾಂಡವ್ಯಪುರದ ಅರಸ, ಒಲವಿನ ಮಡದಿ ಮಹಾದೇವಿ, ಪ್ರೀತಿಯ ಮಗನಾಗಿರುವಂಥ ಲಿಂಗರತಿಗೆ ಪಟ್ಟವನ್ನ ಕಟ್ಟಿ ಏನಿದೆ ಇದರೊಳಗ ಅಂತ ತಿಳ್ಕೊಂಡು ಕಲ್ಯಾಣದ ಪುಣ್ಯ ಭೂಮಿಗೆ ಬರ್ತಾರಂದ್ರೆ, ಯವ್ವ ಬಂದು ಯಾವ ತಲೆಯ ಮೇಲೆ ಬಂಗಾರ ಕಿರೀಟವನ್ನು ಇಟ್ಟು ವಜ್ರ ಖಚಿತವಾದಂಥ ಸಿಂಹಾಸನೆಯ ಮೇಲೆ ಕುಂತು ಆಡಳಿತವನ್ನು ಮಾಡಿದಂಥ ಮಹಾದೇವ ಭೂಪಾಲ ಮಹಾರಾಜನು ಕಟ್ಟಿಗೆಯನ್ನ ಮಾರಿ ಮೋಳಿಗೆಯ ಮಾರಯ್ಯ ನೆನೆಸಿಕೊಂಡ ಅಂತಾನೆ. ಆನೆ ಕುದುರೆ ಬಂಡಿ ಬಂಡಾರ ವಿರ್ಧಡೇನು ಏನ್ರಿ? ಆನೆದ ಕುದುರೆದ ಏ ದೊಡ್ಡ ಮನಿ ಐತ್ರಿ, ಮನ್ಯಾಗ ಒಂದು 20 ರೂಮ್ ಅದಾವ, ಬೆಳತನ ಆ ರೂಮ್ನ್ಯಾಗ ಒಂದು 10 ನಿಮಿಷ, ಈ ರೂಮ್ನ್ಯಾಗ ಒಂದು 10 ನಿಮಿಷ ಏನು ಮಲ್ಕೊಳಕಾಕತ್ತೇನು? ಮಲ್ಕೊಂಡ್ರೆ ಬೆಳಗ್ಗೆದ್ದು ಹೊತ್ಕೊಂಡು ಹೋಗ್ತಾರೆ ಮತ್ತೆ ಆ ಕಡೆ. ಏ ಭಾಳ ಸೀರೆ ಅದಾವ್ರಿ ನಮ್ಮ, ಒಂದು ನೂರಾರು ಸೀರೆ ಅದಾವಂತ 10 ನಿಮಿಷಕ್ಕೊಂದು. ಏ ನಮ್ಮ ಮನ್ಯಾಗ ಒಂದು ನೂರಾರು ಆಕಳದವ್ರಿ. ಇಲ್ಲ, ಮಲಗಾಕೊಂದು ಅರ್ಧ ಮಂಚ, ಉಣ್ಣಾಕೊಂದಿಷ್ಟು ಅಕ್ಕಿ, ಕುಡಿಯಾಕೊಂದಿಷ್ಟು ಹಾಲ, ಇದ ಬದುಕ, ಇದ ಬದುಕ. ತಾಯಿ ಅವ್ರಿಗೆ ಸಂಸಾರ ಇತ್ತು, ಆದ್ರೆ ಇರ್ಲಾರ್ದಂಗಿದ್ರು ಅವರು. ನಮಗೈತಿ ಮಟ್ಟಕ್ಕೆ ಬರ್ಲಾರ್ದಂಗೆ ನಮ್ಮ ಸಂಸಾರ. ಅದಕ್ಕೆ ನಿಮ್ಗೆ ನಾನು ಆರಂಭದಲ್ಲಿ ಹೇಳಿದಂಗೆ ಏನಿರಲಿ ಏನಿರದಿರಲಿ ಏನಿರಲಿ ಮನದೊಳಗ ನೆಮ್ಮದಿ ಸದಾ ಇರಲಿ. ನಾನು 25 ವರ್ಷ ಆಯಿತು ಪ್ರವಚನ ರಂಗದೊಳಗೆ, ಯವ್ವ ಧುಮುಕಿ ಎಲ್ಲ ಕಡೆ ಈಸಿದ್ದೇನೆ ನೋಡಿ. ಅವ್ರು ಕೇಳುವ ಭಾವ ಹೆಂಗದಂದ್ರೆ, ಹೆಂಗೆ ಹೇಳ್ತಾರೆ? ಪ್ರೀತಿ. ನನ್ನ ಮಗ ಹೆಂಗದನ್ರಿ? ಚಲೋ ಅದ. ತಾಯಿ ಸುಳ್ಳು ಹೇಳ್ತಾಳಿಲ್ಲ, ಏ ನನ್ನ ಮಗ ಏನು ತಿನ್ನಲ್ರಿ, ಏನು ಕುಡಿಯಂಗಿಲ್ಲ, ಏನು ತಿನ್ನಲ್ಲ, ಏನು ಕುಡಿಯಲ್ಲ. ಕನ್ಯಾ ನೋಡಕ್ಕೆ ಹೋದ ಕೆಮ್ಮಿದ. ಯಾಕ್ರಿ ಕೆಮ್ಮ? ಏ ಇಲ್ರಿ, ಯಾವಾಗಾರ ಸಿಗರೇಟ್ ಸೇದಾಗ ಒಮ್ಮೆ ಕೆಮ್ಮು ಬರ್ತೈತ್ರಿ. ಹಾಂ, ಸಿಗರೇಟ್ ಸೇತಾನೆ ಏನಿಲ್ರಿ, ಯಾವಾಗಾರ ಸ್ವಲ್ಪ ದಾರು ಕುಡ್ದಾಗ ಸೆರೆ ಸೆರೆ ಕುಡ್ದ ಸೆರೆ ಕುಡಿತಾನೆ ಏನಿಲ್ರಿ, ಯಾವಾಗಾರ ಇಸ್ಪಟ್ಟು ಆಟ ಸೋತಾಗ ಕುಡಿತಾನೆ ರೀ. ಇಸ್ಪಟ್ಟು ಆಡ್ತಾನೆ ಏನಿಲ್ಲ, ಹೊಲ ಮನೆ ಮಾರದಾಗ ಕುಡಿತಾನ.
ಇದು ಯಾರ ಪ್ರೀತಿ ಅವ? ತಾಯಿ ಪ್ರೀತಿ. ಸಾವಿರ ಸುಳ್ಳು ಹೇಳಕ್ಕೆ ತಾಯಿ ಎಂದೂ ಸಹಿತ ಮಗನ ಬಿಟ್ಕೊಡಲ್ಲ. ಬಾಜು ಮನೆಯವ್ರ ಮಗ ಚಲೋ 98% ಮಾಡ್ಯಾನಂದ್ರೆ ಈ ಮಗ 60 ಮಾಡಿ, ಅಯ್ಯೋ ನನ್ನ ಮಗನು ಸುಳ್ಳು ಹೇಳಿ ಹೇಳಿ ಅವ. ಅಂದ್ರೆ ತಾಯಿ ಪ್ರೀತಿ ಏನೈತಲ್ಲ ದೊಡ್ಡದ್ರಿ ಅದು. ಆಕಾಶದ ಏನೈತಿಲ್ಲ ಅಂಬರ ಐತಲ್ಲ, ಅದನ್ನು ಅಳೆದವರಿಲ್ಲಂತ, ಸಾಗರದ ಅಲೆಯನ್ನು ತಡೆದವರಿಲ್ಲಂತ, ತಾಯಿ ಪ್ರೀತಿ ವಾತ್ಸಲ್ಯಕ್ಕೆ ಬೆಲೆ ಕಟ್ಟಿದವರಿಲ್ಲ. ಅವಳು ನಮಗೆ ಆಕಾರವಾಗಿ ಶ್ರೀಕಾರವಾಗಿ ಓಂಕಾರ ಕಲಿಸಿದ ತಾಯಿಗೆ ಕೋಟಿ ಕೋಟಿ ನಮಸ್ಕಾರ ಸಲ್ಲಿಸಬೇಕಂತ. ಹಂಗೆ ತಾಯಿ ಯೋಪಾದಿಯಲ್ಲಿರಂಥ ಪರಮ ಪೂಜ್ಯರು ಯಾರೇ ಬರಲಿ ಯಾರೇ ಬರಲಿ ಹೆಂಗೆ ಹೇಳ್ತಾರೆ ಹೆಂಗೆ ಹೇಳ್ತಾರೆ. ನನಗೆ ಒಂದು ಮಾತು ಹೇಳ್ಬಿಡ್ತೀನಿ ಶಾಸ್ತ್ರಿಗಳೇ. ಏನು ಹೇಳ್ತೀನಿ ಅಂದ್ರೆ, ಈಗ ನಾನು ಕತೆ ಹೇಳೋದಿಲ್ಲ ಅವ ನಿಮಗೀಗ ಒಂದು ಭಾವ ಹೇಳ್ತೀನಿ ಕೇಳ್ರಿ. ಒಂದು 6 ವರ್ಷದ ಹುಡುಗಿ, 6 ವರ್ಷದ ಹುಡುಗಿ 4 ವರ್ಷದ ತಮ್ಮನ್ನ ಬಗಲಾಗೈತನ ಹೊಂಟಿತ್ತಂತ. ಹುಡುಗಿ ಎಟ್ರಿ, ತಮ್ಮಗೆ ಎಟ್ರಿ? 4 ವರ್ಷ. ಬೇಕ್ರಿಯನ್ ಕೇಕ್ ತರಿಸಿ, ವಡಾ ಪಾವ್ ತರಿಸಿ, ಪಿಜ್ಜಾ ಬರ್ಗರ್ ತಿನ್ನಿಸಿ 4 ವರ್ಷದಾಗ ಮಗ 40 kg ಆಗಿದ್ದವ. ಅದು ಹುಡುಗಿ ಏನು ಮಾಡ್ತಿತ್ರಿ, ಹಿಂಗೆ ಬಗಲಾಗಿ ಎತ್ಕೊಂಡು ಮಟ್ಟಕ್ಕೆ ಬಂತ್ರಿ. ಅದು ಹಿಂಗೆ ಒಬ್ಬ ಮುತ್ತೆ ಕುಂತಿದ್ದಾನೆ. ಏ ಹುಡುಗಿ, ಯಾಕ್ರಿ ಅವ ಅಟ್ ದಮ್ಮದನ, ಅವ ಜಾರಿ ಜಾರಿ ಬೀಳಾಕತ್ತೇನ, ಅವನು ಎತ್ಕೊಳಕತ್ತಿಯಲ್ಲ, ಕೈ ಬಿಟ್ಬಿಡು ಹೋಲೆ ಆ ಕಡೆ ಅಂದ್ರು. ಅವಾಗ ಹುಡುಗಿ ಅಂತದ, ಹಂಗ್ಯಾಕಂತೀರಿ ಮುತ್ಯ, ಅವ ಎಟ್ಟರ ದಮ್ಮಿರೋಲಕ್ಕ, ಎಟ್ಟರ ಕೆಜಿ ಇರೋಲಕ್ಕ, ಅವ ಜಾರಿ ಜಾರಿ ಬಿದ್ದರೂ ಸಹಿತ ನಾ ಎತ್ಕೊಂತೀನಿ ಅಂದು. ಯಾಕ ಅಂತ ಕೇಳಿದ್ರು ಅವರು. ಯಾಕಂದ್ರೆ ಅವ ನಮ್ಮ ತಮ್ಮದನ. ಏನದನ್ರಿ? ಅವ ನಮ್ಮ ತಮ್ಮದನ. ಎಟ್ಟರ ಜಾರಿ ಬೀಳೋಲಕ್ಕ, ಎಟ್ಟರ ವಜ್ಜಾಗೋಲಕ್ಕ, ಎಟ್ಟರ ತಿನ್ನಕ್ಕೆ ಕೇಳೋಲಕ್ಕ, ಅವ ನಮ್ಮ ತಮ್ಮದನ. ಅವ ಜಾರಿ ಬೀಳೋದು ಅವಂದಾದ್ರ ಎತ್ತಿಕೊಳ್ಳೋದು ನಂದು. ಮತ್ತೆ ಹಿಂಗಂದ್ರೆ ಮತ್ತೆ ಜಾರಿ ಜಾರಿ ಬಿದ್ದಿರಿ ಅವ. ಹಂಗಲ್ಲ, ನಾ ಯಾಕೆ ಹೇಳಾಕತ್ತೀನಿ ಅಂದ್ರೆ ಯವ್ವ, ಹಂಗೆ ಜಾರಿ ಜಾರಿ ಬೀಳುವಂಥವರನ್ನ, ಬಂದವರನ್ನ ನನ್ನವರು ಅಂತ ಎತ್ತಿಕೊಳ್ಳುವ ಹದುಳ ಭಾವದ ಹೃದಯ ಶ್ರೀಮಂತಿಕೆಯ ಗುಣವುಳ್ಳ ಗುರು ಅಂದ್ರೆ ಅದು ಗುರುಪಾದ ಅಪ್ಪಗಳು ಅನ್ನೋ ತಾವೆಲ್ಲ ನೆನಪಿಟ್ಟುಕೊಳ್ಬೇಕು.